ಈಗ ಇಂದಿನ ಪತ್ರಿಕೆಗಳ ಇಣುಕು ನೋಟ. ಸಿಂಧೂರ ಪ್ರಹಾರ, ಪಾಕ್ ಡ್ರೋನ್ ತತ್ತರ, ಪಾಕಿಸ್ತಾನದ 4 ವಾಯು ರಕ್ಷಣಾ ಕೇಂದ್ರಗಳ ಮೇಲೆ ದಾಳಿ, ಅಲ್ಲಿನ ಸೇನೆಗೆ ಭಾರೀ ಹಾನಿ. ಪಾಕ್ನಿಂದ ನಾಗರಿಕ ವಿಮಾನ ಗುರಾಣಿಯಾಗಿ ಬಳಕೆ, ಭಾರತೀಯ ದಾಳಿ ತಡೆಯಲು ನೆರೆ ರಾಷ್ಟ್ರದಿಂದ ಹೇಯ ನಡವಳಿಕೆ, ವಿದೇಶಾಂಗ ಕಾರ್ಯದರ್ಶಿ ಮಿಸ್ರಿ. ಯುದ್ಧ ಭೂಮಿಗಿಳಿಯಲು ಮಾಜಿ ಯೋಧರು ಸಿದ್ಧ, ನಿವೃತ್ತ ಸೈನಿಕರಲ್ಲಿ ಮೂಡಿದ ಕೆಚ್ಚು, ವೈದ್ಯಕೀಯ ಚಿಕಿತ್ಸೆಗೆ ಶುಶ್ರೂಷಕರಿಂದಲೂ ಉತ್ಸಾಹ. ಸರ್ಕಾರಿ ನೌಕರರ ವರ್ಗ 15ಕ್ಕೆ ಶುರು, ಒಂದು ತಿಂಗಳು ಪ್ರಕ್ರಿಯೆ, ಸಂಪುಟದ ನಿರ್ಧಾರ. ಮೇ 15ರಿಂದ ಗ್ರೇಟರ್ ಬೆಂಗಳೂರು ಆಡಳಿತ ಜಾರಿ, ಬಿಬಿಎಂಪಿ ಇನ್ನು ಮುಂದೆ ಗ್ರೇಟರ್ ಬೆಂಗಳೂರು. ಇವು ಇಂದಿನ ಪತ್ರಿಕೆಗಳ ಪ್ರಮುಖ ಸುದ್ದಿ. ಉಳಿದಂತೆ 1,000 ಕೊಟ್ರೆ ಮನೆಗೆ ಕಾವೇರಿ ನೀರು ಸಂಪರ್ಕ, ಸಂಚಾರಿ ಕಾವೇರಿ ಸರಳ ಕಾವೇರಿಗೆ ಡಿಕೆಶಿ ಚಾಲನೆ. ವಿದ್ಯುತ್ ಉತ್ಪಾದನೆಗೆ ಒಡಂಬಡಿಕೆ, ಭಾರತೀಯ ಅನಿಲ ಪ್ರಾಧಿಕಾರದ ಜತೆ ರಾಜ್ಯ ಸರ್ಕಾರ ಒಪ್ಪಂದ. ಕೆರೆ ನೀರು ಸಂರಕ್ಷಣೆ ನಮ್ಮೆಲ್ಲರ ಹೊಣೆ, 12 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಕೆರೆ ಅಭಿವೃದ್ಧಿ ಕಾಮಗಾರಿಗೆ ಚಾಲನೆ. ಸುಲಭದಲ್ಲಿ ಗಣಿತ ಕಲಿಸುವ ಧಾತು ಚಾಲನೆ, 2025-26ನೇ ಸಾಲಿನಲ್ಲಿ ಪ್ರಾಯೋಗಿಕವಾಗಿ, 2027ರಲ್ಲಿ ಪೂರ್ಣ ಪ್ರಮಾಣದಲ್ಲಿ ಜಾರಿ. ಐಪಿಎಲ್ಗೆ ಒಂದು ವಾರ ಬ್ರೇಕ್, ಇಂಡೋ ಪಾಕ್ ಸಂಘರ್ಷ, ಬಿಸಿಸಿಐ ಸಭೆಯಲ್ಲಿ ಮಹತ್ವದ ನಿರ್ಧಾರ.